ಆರು ಸರ್, ಇದು ಆರಿದೆ.
ಸರ್, ಇದನ್ನು ಕೆರಮಲ್.
35, 35.
8 ಮಧ್ಯದಲ್ಲಿದೆ.
ಈಗ ಹೇಳಿಕೆ ಕೊಡ್ತಾ ಇದ್ದೀರಾ? ಹೇಳಿಕೆ ತಗೋತಾ ಇಲ್ಲಲ್ಲ.
ಇಲ್ಲ, ಇಲ್ಲ, ಇಲ್ಲ. ತಗೊಂತಾರೆ ಸರ್.
9 ಲೀಟ್ರ್ ಗುರು ಸೇರಿಸ್ತಾರೆ.
can ಎಷ್ಟಿದೆ? ಕ್ಯಾನ್ಗಳು ಎಷ್ಟು? ಅಲ್ಲ, ಅಲ್ಲ, ಸ್ಪಿರಿಟ್ can.
Spirit can 11.
Praveen Bhai, ಗೊತ್ತಾಗ್ಲಿಲ್ವಾ?
ಖಾಲಿ can
machine ತಗೊಳ್ರಪ್ಪ ಫಸ್ಟ್.
ಮಿಷಿನ್.
ಅದು ಮೆಷಿನ್ ಅಲ್ಲಿದೆ.
ಇದು ಸ್ಯಾಚೆಟ್.
ಎಷ್ಟಿದೆ? ಬೇಗ ಬೇಗ.
ಮೀಡಿಯಾದವ್ರಿಗಿಂತ ಹೆಚ್ಚಾಗಿ ತೆಗಿತೀಯಲ್ಲ ನೀನು.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಮೇಡಮ್ ಹತ್ರ.
ಈಗ ನಮ್ಮ ಮಂಡ್ಯ ವಲಯ ನಿರೀಕ್ಷಕರಾದ ಶ್ರೀಮತಿ ವನಿತಾರವರು ಮತ್ತು ಅವರ ತಂಡ ಬಾತ್ಮೀಯ ಮಾಹಿತಿಯನ್ನು ಆಧರಿಸಿ ಬೆಳಗ್ಗೆ ಕಾಮಧೇನು ಕಂಫರ್ಟ್ಸ್ ಅಂತಕ್ಕಂಥ ಒಂದು CL7 ಸನ್ನತಿಗೆ ದಾಳಿ ನಡೆಸ್ತಾರೆ ಅಂತ. ಆ ಸಂದರ್ಭದಲ್ಲಿ, ದಾಳಿ ನಡೆಸಿದ ಸಂದರ್ಭದಲ್ಲಿ ನಮಗೆ ಅಲ್ಲಿ ಸಿಲ್ವರ್ ಕಪ್ ಎಂಬ ಬ್ರ್ಯಾಂಡ್ನ 35 ಲೀಟರ್, 35.100 ಲೀಟರ್ ಡೂಪ್ಲಿಕೇಟ್ ಮದ್ಯ ದೊರೀತದೆ. ದೊರೆತಾಗ ಅದನ್ನು ನಿಯಮಾನುಸಾರ ಅಲ್ಲಿ ಏನು ಕ್ರಮ ಜರುಗಿಸ್ಬೇಕು ಜರುಗಿಸಿ ಆದ ನಂತರದಲ್ಲಿ ಅಲ್ಲಿ ಅವರು ನಮ್ಮ ಸನ್ನತಿಗೆ ಸಂಬಂಧಪಟ್ಟಂಥ ಆರೋಪಿ ನಾಗೇಶ್ ಅಂತ, ನಾಗರಾಜ್ ಅಂತ ಅವ್ರನ್ನ ಹೆಚ್ಚಿನ ಇದನ್ನು ಮಾಡಿದಾಗ, ಪ್ರಶ್ನೆ ಮಾಡಿದಾಗ ನಮಗೆ ಅವರು ಸಪ್ಲೈ ಯಾರಿಂದ ಯಾರಿಂದ ಅದು ಸರಬರಾಜಾಗಿದೆ ಅವರಿಗೆ ಅನ್ನತಕ್ಕಂಥ ಇದನ್ನು ಕಾರ್ಯಾಚರಣೆನ ನಡೆಸಿದ್ವಿ. ಅವರ ಮಾಹಿತಿ ಮೇರೆಗೆ ಸುಮಾರು ಕಡೆ ನಾವು ಎಲ್ಲ ಕಡೆ ಅವರನ್ನು ಹುಡುಕಾಡಿದ್ವಿ, ಶೋಧನೆ ಮಾಡಿದ್ವಿ. ಅಲ್ಲೆಲ್ಲೂ ಸಿಕ್ಕದೇ ಇದ್ದಾಗ ಮತ್ತೆ ಇನ್ನೂ ಒಂದಷ್ಟು ಇನ್ಫಾರ್ಮೇಟರ್ಸಿಂದ ನಮಗೆ ಈ ಲೊಕೇಶನಲ್ಲಿ ಉತ್ಪಾದನೆ ಆಗ್ತಾ ಇರತಕ್ಕಂಥ ಮಾಹಿತಿ ದೊರೀತು. ಅದನ್ನು ಆಧರಿಸಿ ನಾವು ಇಲ್ಲಿ ಬಂದು ಮನೆಯನ್ನು ಶೋಧನೆ ಮಾಡಿದಾಗ ನಮಗೆ ಇಲ್ಲಿ ಏನು ನೋಡ್ತಾ ಇದ್ದೀರಾ ನೀವು, ಈ ಸಾಮಗ್ರಿಗಳು ಡೂಪ್ಲಿಕೇಟ್ ಮಾಡೋಕ್ಕೆ ಬಳಸ್ತಕ್ಕಂಥ ಎಲ್ಲ ಕಾರ್ಯಸಾಧನೆಗಳು ಸಿಕ್ಕಿದೆ. ಅದರಲ್ಲಿ ಪ್ರಮುಖವಾಗಿ ಇದು ಸ್ಯಾಚೆಟ್ ಮೆಷಿನ್, ಇದು ಸ್ಯಾಚೆಟ್ ಮೇಕಿಂಗ್ ಮೆಷಿನ್, ಡೂಪ್ಲಿಕೇಟ್ ಮದ್ಯ ತಯಾರು ಮಾಡ್ತಕ್ಕಂಥ, ಪಾಲಿಪ್ಯಾಕ್ ತಯಾರು ಮಾಡ್ತಕ್ಕಂಥ ಮೆಷಿನ್ ಇದು. ಇದು ಸರಿ ಸುಮಾರು ಒಂದು 10 ಲಕ್ಷ, 10ರಿಂದ 15 ಲಕ್ಷ ಬಾಳ್ಬೋದು ಅಂತ ಅಂದಾಜಿಸಿದ್ದೀನಿ. ಇದು ಸಿಕ್ಕಿದೆ. ಮತ್ತು ನಮಗೆ ಇಲ್ಲಿ ಸ್ಪಿರಿಟ್ ಟ್ಯಾಂಕ್ಗಳು, ಕ್ಯಾನ್ಗಳಿದೆ. ಈ ಸ್ಪಿರಿಟ್ ಕ್ಯಾನ್ಗಳು ಸರಿ ಸುಮಾರು ಒಂದು 40,000 ಮೌಲ್ಯದಷ್ಟು ಸ್ಪಿರಿಟನ್ನು ಇವ್ರು ಇಟ್ಟಿದ್ದಾರೆ. ಇದರಿಂದ ಮದ್ಯ ತಯಾರಿಸ್ಬೋದು ಜಾಸ್ತಿ, ಒಂದು IML ತಯಾರಿಸ್ತಾರೆ. ಅದಕ್ಕೆ ಸರಿ ಸುಮಾರು ಒಂದು 15,000 ಲೀಟರ್ ಅಷ್ಟು IML ತಯಾರಿಸ್ತಾರೆ. ಎಕ್ಸ್ಟ್ರಾ ಪೌಚ್ಗೆ ಬಳಸ್ತಕ್ಕಂಥ ಅದು ಒಂದು ಪಾಲಿಪ್ಯಾಕ್ ಕವರ್ಸು, ಮತ್ತು ಆ ಕಾರ್ಕ್ ಮೆಷಿನ್ ಅಲ್ಲಿದೆಯಲ್ಲ, ಅದು ಕಾರ್ಕ್ ಮಾಡ್ತಕ್ಕಂಥ ಮೆಷಿನು, ಮತ್ತು ನಿಮಗೆ ಇಲ್ಲಿ ಎಲ್ಲ ಸಾಮಗ್ರಿಗಳು ಇಲ್ಲಿದೆ ಒಟ್ಟಾರೆ.
ನಕಲಿ ಮದ್ಯ ತಯಾರಿಸ್ತಕ್ಕಂಥ ಎಲ್ಲ ಸಾಮಗ್ರಿಗಳು ಕೂಡ ನಮಗೆ ಈ ಮನೆಯಲ್ಲಿ ಶೋಧನಾ ಸಮಯದಲ್ಲಿ ಸಿಕ್ಕಿದೆ. ಅದನ್ನ ನಿಯಮಾನುಸಾರ ಈಗ ಮಾಜರ್ ಮಾಡಿದ್ದೀವಿ. ಇದನ್ನ ಇನ್ನೂ ಹೆಚ್ಚಿನ ತನಿಖೆ ಎಲ್ಲಿ ಸರಬರಾಜಾಗಿದೆ, ಏನು ಈ ರಾ ಮೆಟೀರಿಯಲ್ಸ್ ಎಲ್ಲ ಎಲ್ಲಿದೆ ಅನ್ನತಕ್ಕಂಥದ್ದನ್ನ ಮುಂದುವರೆದ ತನಿಖೆಯಲ್ಲಿ ನಾವು ಮುಂದುವರ್ಸ್ಕೋತೀವಿ. ಈ ಸದ್ಯಕ್ಕೆ ನಮಗೆ ಒಬ್ಬರು ಆರೋಪಿ ಸಿಕ್ಕಿದ್ದಾರೆ. ನಾವು ಇದನ್ನ ಎಲ್ಲ ಸೀಸ್ ಮಾಡಿ ನಿಯಮಾನುಸಾರ ಕ್ರಮ ತಗೋತೀವಿ.
ಈಗ ಕಾಮಧೇನು ಕಂಫರ್ಟ್ಸ್ ಒಂದಕ್ಕೇನ ಇಲ್ಲ ಬೇರೆ ಕಡೆಗೆ ಸಪ್ಲೈ ಕೊಡ್ತಾ ಇದ್ದಾರೆ ಸರ್ ಇವರು?
ಇದು ನಮಗೆ ಸಿಗ್ತಕ್ಕಂಥ ಲೀಡ್ ಅಲ್ಲಿಂದ ನಾವು ಆ ಲೀಡ್ನ ಹಿಂಬಾಲಿಸ್ಕೊಂಡ್ ಬಂದಾಗ ನಾವು ಇಲ್ಲಿ ಬಂದು ನಿಂತಿದ್ದೀವಿ. ಇವತ್ತು ಎಲ್ಲೆಲ್ಲಿಗೆ ಆಗ್ತಾ ಇದೆ ಅಂತದ್ದು ಹೆಚ್ಚಿನ ತನಿಖೆಯಲ್ಲಿ ನಮ್ಗೆ ಗೊತ್ತಾಗ್ಬೇಕಾದಂಥದ್ದು.
ಈಗ ಈ ಬೇರೆ ಬಾರ್ಗಳನ್ನ ಎಂಕ್ವೈರಿ ಮಾಡಿದ್ರೆ ಇನ್ನೂ ಮಾಡಿಲ್ವಾ?
ಇವತ್ತು ನಾವು ಬೆಳಗ್ಗೆ ಅದು ಮಾಡಿದ ದಿನ, ಇವತ್ತು ಇಡೀ ದಿನ ಈ ಕಾರ್ಯಾಚರಣೆಯಲ್ಲಿ ತೊಡಗಿರೋದ್ರಿಂದ ನಂತರ ನಮ್ಗೆ ಸಿಗ್ತಕ್ಕಂಥ ಲೀಡ್ಗಳನ್ನು ಆಧರಿಸಿ ನಾವು ಬೇರೆ ಇನ್ನೆಲ್ಲೆಲ್ಲಿ ಇದು ಸರಬರಾಜು ಆಗಿದೆ ಅಂತಕ್ಕದ್ದನ್ನ ಮುಂದಿನ ತನಿಖೆಯಲ್ಲಿ ಕಂಡ್ಕೋತೀವಿ.
ಈಗ ಕಾಮಧೇನು ಬಾರ್ ಅಂತ ಇವರು ಏನಂದ್ರು ಸರ್, ಕಂಫರ್ಟ್ ಅವರು?
ಕಾಮಧೇನು ಬಾರ್ ಅಂಡ್ ಕಂಫರ್ಟ್ಸ್ ಅಲ್ಲಿ ನಮ್ಮ ವಲಯ ನಿರೀಕ್ಷಕರು ಮಾತಾಡ್ತಾರೆ.
ಬೆಳಿಗ್ಗೆ 6 ಗಂಟೆ. ಅದು
ಅಬಕಾರಿ ಉಪಾಧೀಕ್ಷಕರು, ಮಂಡ್ಯ ಉಪವಿಭಾಗ.
ದಾಳಿನಲ್ಲಿ ನಮ್ಮ ಅಬಕಾರಿ ಉಪ ಅಧೀಕ್ಷಕರು ಮತ್ತೆ ಅಬಕಾರಿ ಉಪ ಆಯುಕ್ತರ ಮಾರ್ಗದರ್ಶನದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಇದ್ದಂತಹ ಎಲ್ಲ ಅಬಕಾರಿ ಸಿಬ್ಬಂದಿಗಳು, ಅಂದ್ರೆ ಉಪವಿಭಾಗದಲ್ಲಿದ್ದಂತಹ ನಮ್ಮ ಅಬಕಾರಿ ಉಪ ಅಧೀಕ್ಷಕರ ತಂಡದ ಸಿಬ್ಬಂದಿಗಳು, ಅದೇ ರೀತಿ ಜಿಲ್ಲಾ ಸ್ಕ್ವಾಡ್ ವಿಚಕ್ಷಣಾ ದಳ ಕುಮಾರ್ ಅವರ ಅಬಕಾರಿ ಇನ್ಸ್ಪೆಕ್ಟರ್ ಮತ್ತು ಅವರ ಸಿಬ್ಬಂದಿಗಳು, ಹಾಗೆ ಅಬಕಾರಿ ವಲಯ ಮಂಡ್ಯ ವಲಯ ಅಬಕಾರಿ ನಿರೀಕ್ಷಕರ ಕಚೇರಿ ಮಂಡ್ಯ ವಲಯದಲ್ಲಿರುವಂತಹ ಎಲ್ಲಾ ಸಿಬ್ಬಂದಿಗಳು ಈ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ್ದೀವಿ ಸರ್.
ಕ್ಯಾಪ್ ಸೀಲ್ ಮಾಡಕ್ಕೆ ಕ್ಯಾಪ್ ರಿಮೂವರು ಮತ್ತು ಸೀಲರ್ ಎರಡು ಅದೇನೆ.
ಸರ್, ಮತ್ತೆ ಮಾತಾಡ್ತೀವಿ, ಏನಂತ ಮತ್ತೆ ಹೇಳ್ತೀವಿ.
ಡೀಟೇಲ್ಸ್ ನಾವು ಹೇಳ್ತೀವಿ.
ಮಧುವ್ರೆ, ಒಂದ್ ಸ್ವಲ್ಪ.
ಆರು ಕೌಂಟ್ರ್ ಇನ್ನೂ ಓಪನ್ ಆಗಿರಲಿಲ್ಲ. ಇದು ಸಪ್ರೇಟು ಮೇಲ್ಗಡೆ ಒಂದು ರೂಮ್ ಇರುವಂಥ ಹಾಲಲ್ಲಿ ಇದನ್ನ ಮಾಡ್ತಾ ಇದ್ರು. ಅಲ್ಲಿ ಹೋಗಿ ರೈಡ್ ಮಾಡಿದಾಗ ನೀವು ನೆಕ್ಸ್ಟ್ ಮುಂದಿನ ತನಿಖೆಗೆ ಅಂದ್ಬಿಟ್ಟು ಈ ಕ್ರಮ ಕೈಗೊಂಡಿದ್ದೀವಿ.
ಈಗ ಬಾರ್ ಒಳಗಡೆ ಇರ್ಲಿಲ್ವಾ ಮೇಡಮ್ ಇದು?
ಬಾರ್ ಕೌಂಟ್ರ್ ಒಳಗಡೆ ಇರಲಿಲ್ಲ. ಇನ್ನೊಂದು ರೂಮ್ಸ್ ಎಲ್ಲ ಇರುತ್ತಲ್ಲ, ಅಲ್ಲೊಂದು ಹಾಲ್ ಇತ್ತು, ಅಲ್ಲಿ.
ಈಗ ಬಾರ್
ಬಾರ್ ಬ್ಲೂ ಪ್ರಿಂಟ್ ಪ್ರಿಮೈಸಿಸ್ ಅಲ್ಲಿ ಸಿಕ್ಕಿದೆ ನಮಗೆ.
ಬಾರ್ ಪ್ರೆಮಿಸಸ್.
ಬ್ಲೂ ಪ್ರಿಂಟ್ ಏನ್ ಅಪ್ರೂವಲ್ ಕೊಡ್ತೀವಿ ಸನ್ನದ್ದಿನ ಆವರಣದಲ್ಲಿ.
CL7 ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತ ರೂಮಲ್ಲೇ ಸಿಕ್ಕಿದೆ.
ಆವರಣದಲ್ಲೇ ಸಿಕ್ಕಿದೆ ಇದು.
ಹೇಗೆ ಅವರು ಬಾರ್ ಮಾಲೀಕರು ರಮೇಶ್ ಅನ್ನೋರು ಒಬ್ರು ಹೇಳಿದ್ದಾರೆ ಆರೋಪಿ.
ನಾವು ಅವರನ್ನ ಹುಡುಕಕ್ ಪ್ರಯತ್ನ ಪಟ್ಟಾಗ ಅವರು ಇಲ್ಲಿ ಔಟ್ ಆಫ್ ಸ್ಟೇಷನ್ ಇರೋದು ನಮ್ಗೆ ಗೊತ್ತಾಗಿದೆ.
ನೆಕ್ಸ್ಟ್
ಎಲ್ಲಿ ಏನು ಅಂತ ಅವರನ್ನ ನಾವು ನೆಕ್ಸ್ಟ್
ಈಗ ಅದು ಬಾರಲ್ಲಿ ಆ ರೂಮ್ ಮಾತ್ರ ಸೀಸ್ ಮಾಡಿದೀರಾ, ಏನ್ ಮಾಡಿದೀರಿ ಸರ್?
ಬಾರಲ್ಲಿ ಇದ್ದಂತದ್ದು ಸ್ಟಾಕ್ ಎಲ್ಲ ಸೀಸ್ ಮಾಡಿ ನಾವು FIR ಹಾಕಿದೀವಿ. ಈಗ ಸ್ಟಾಕ್ ಇನ್ವೆಂಟ್ರಿ.
ಆ ರೂಮ್ ನಲ್ಲೇ ಸ್ಟಾಕ್ ಸೀಸ್ ಮಾಡಿದೀರಾ ರೂಮ್ ನ, ಇಲ್ಲ ಹಾಗೆ?
ಇಲ್ಲ, ಇಡೀ ಇದ್ರ ಬಗ್ಗೆ ಕೇಸ್ ಹಾಕಿದೀವಿ.
ಅಲ್ಲ, ಬಾರ್ನ
ಫರ್ದರ್ ಇನ್ವೆಸ್ಟಿಗೇಷನ್ ಮತ್ತೆ ಅಲ್ಲಿ ಹೋಗಿ ಮತ್ತೆ ಮಾಡ್ಬೇಕು.
ಈಗ ನಮ್ಗೆ ಸ್ಟಾಕ್ ಇನ್ವೆಂಟ್ರಿ ಎಲ್ಲ ತೆಗಿಬೇಕು. ನಮ್ಮ ತನಿಖೆ ಅವಧಿಯಲ್ಲಿ ನಾವು ಅದನ್ನ ಮಾಡ್ತೀವಿ.
ತೆಗಿಬೇಕು.
ಈಗ
ಹೋಗಿ ಮಾಡ್ತೀವಿ ಸರ್.
ಈಗ ನಮ್ಮ ಮುಂದಿನ ಇದರಲ್ಲಿ ಭಾಗದ ತನಿಖೆಯಲ್ಲಿ ಅವೆಲ್ಲ ಇರ್ತವೆ.
ಇದು ಇನ್ವೆಸ್ಟಿಗೇಷನ್ ಮಿಸ್ ಆಗುತ್ತೆ ಅಥವಾ ಸಾಕ್ಷಿ ನಾಶ ಆಗುತ್ತೆ.
ಎಲ್ಲಿ ಸರ್ ಅದು ಬಾರ್ ಇರೋದು?
ಥಿಯೇಟರ್ ಪಕ್ಕ ಸರ್.
ಮಹಾವೀರ ಥಿಯೇಟರ್ ಪಕ್ಕ.
ಮಹಾವೀರ ಥಿಯೇಟರ್ ಪಕ್ಕ.